ಇದೊಂದು ಬಿಟ್ರೆ ನನ್ನ ಹಂತೇಲೆ ಇನ್ನು ಯಾವ ದಾರಿನೂ ಉಳಿದಿಲ್ಲ. ಮಗನ, ನಿನ್ ಸಿಟ್ಟು ಕಡಿಮೆ ಆಗಿಂದ ಸಂಜೆ ಮುಂದ ಮನೆಗೆ ಬಂದ ಬರ್ತಿದಿ. ಅವಾಗ ಇರೋ ಸತ್ಯನ ನಿನಗ ತಿಳಿಸ್ತೇನೆ. ಒಂದ್ ಸ್ವಲ್ಪ ದಿನ ನಿನಗ ದುಃಖ ಆಕೇತಿ, ಹಂಗ ಕಾಲ ಕಳೆದಂಗ ನೆನಪು ಹಾರ್ಕೋ ಅಂತ ಹೊಕ್ಕೇತಿ. ಅಕ್ಕವ, ಗಿರ್ಜಾ, ನೀನಾ? ಬಾ ಅಕ್ಕವ, ಹಿಡಿ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ, ಬಿಸಿ ಇರುವಾಗ ತಿನ್ನ, ರುಚಿ ಇರ್ತೈತಿ. ಗಿರ್ಜಾ, ಈಗ ನಾ ಅಡ್ಗೆ ಮಾಡ್ತಿದ್ದೆ, ಯಾಕೆ ಇಷ್ಟೆಲ್ಲ ತ್ರಾಸ್ ತಗೋತಿ? ಅಕ್ಕವ, ಇದ್ರೊಳಗ ತ್ರಾಸ್ ಅನ್ನೋದು ಏನ್ ಬಂತ? ನೀನ ನಮ್ ಸಂಬಂಧ ಎಷ್ಟು ತ್ರಾಸ್ ಮಾಡ್ಕೊಂಡು ನಮಗೊಂದ್ ಕೆಲಸ ಮನಿ ಹುಡುಕಿ ಕೊಟ್ಟಿ ಅಂತ ನನಗ ಗುರ್ತೈತಿ. ಇದು ಏನು ಮಹಾ ಅಲ್ಲ. ತಗೋಕವ, ತಿನ್ನ. ಅಂದಂಗ ಅಪ್ಪ ಎಲ್ಲಿ ಕಾಣವಲ್ಲ, ಕಾಲೇಜ್ ಹೋಗ್ಯಾನ? ಆ ಹಾ, ಇಲ್ಲೇ ಎಲ್ಲೋ ಗೆಳೆಯರ ಜೊತೆ ಆಡಕ್ ಹೋಗ್ಯಾನ. ಆಡಕ್ ಹೋಗ್ಯಾನ? ಸರಿ ತಗೋಕವ, ನಾ ಇನ್ ಬರ್ತೇನೆ. ಬಾ ಗಿರ್ಜಾ, ಈಗಾರ ಬಂದಿ ಆಗ್ಲೇ ಹೊಕ್ಕೇನಿ ಅಂತೀಯಲ್ಲ, ಕುಂದ್ರ ಬಾ. ಇಲ್ಲಕ್ಕವ, ಸಾಮಾನ ಹೆಂಗಿಟ್ಟೇವಿ ಹಂಗಾದವು, ಒಂಚೂರು ಎಲ್ಲಾನು ಹೊಂದ್ಕಿ ಮಾಡಿ ಇಡ್ತೇನಿ. ಮತ್ತ ನೀವಿಬ್ರು ಪ್ಯಾಟಿಗೆ ಹೋಗ್ಬರ್ರಿ, ನಾ ಎಲ್ಲ ಮನ್ಯಾನ ಸಾಮಾನ ಸರಿಯಾಗಿ ಹೊಂದಿಸಿಡ್ತೇನೆ ಅಂದ ತಿರ್ಕಪ್ಪಣ್ಣ ನಿನ್ನೆ. ಅಯ್ಯೋ ಅಕ್ಕವ, ಅದೊಂದು ದೊಡ್ಡ ಕತಿ. ಕತಿನ ಏನಾತ? ನಾವಿಬ್ರು ಪ್ಯಾಟಿಗೆ ಹೋದ್ ಕೂಡ್ಲೆ ಮೊದಲ ಧೂಳ ಹೊಡ್ಕೊಂಡು ಒರೆಸ್ಕೋಬೇಕಾ ಅಥವಾ ಒರೆಸ್ಕೊಂಡು ಧೂಳ ಹೊಡಿಬೇಕಾ ಅಂತ ವಿಚಾರ ಮಾಡಾಕ ಸ್ವಲ್ಪ ಹೊತ್ತು ಹೋಗೇತಿ. ಹಂಗಕ್ಕವ, ನಮ್ಮನಿ ಹಿಂದಿನ ಮನಿ, ಹಿಂದಿನ ಮನಿ ಎದುರಿಗಿನ ಮನಿ, ಎದುರಿಗಿನ ಮನಿ ಹಿಂದಿನ ಮನಿಯವರು ಯಾರೋ ಒಬ್ರು ಹೆಣ್ಮಕ್ಳ ಬಂದಿದ್ರಂತ. ಏನ ನಿಮ್ಮ ಮನೆಗೆ ಬಂದಿದ್ರಂತ? ಯಾಕ? ನನಗೂ ಗೊತ್ತಿಲ್ಲ ಅಕ್ಕವ. ಬಂದು ನಾವಿಲ್ಲೇ ಇರೋದ್ರಿ ನಿಮ್ ಪಕ್ಕದ ಓಣ್ಯಾಗ, ನಿಮ್ಗೊಂದು ಹೆಲ್ಪ್ ಮಾಡಕ್ ಬಂದಿದ್ದೆ, ನಿಮ್ಮಿಂದ ನನಗೊಂದು ಸಹಾಯ ಆಗ್ಬೇಕು ಅಂತ ಏನೇನೋ ಹೇಳಿದ್ಲಂತ. ಆಕಿ ನೋಡಾಕ ಹೆಂಗಿದ್ಲಂತ? ಆಕಿ ನೋಡಾಕ ಗಿಟ್ಟಿದ್ಲಂತ. ಎಲ್ಲೋ ಪಾರ್ಟಿ ಮಾಡಕ್ ಹೋಗ್ಬೇಕು ಅಂತ ಮಾತಾಡಕತ್ತಿದ್ಲಂತ. ಓಹೋ, ಗೊತ್ತಾತ್ ಗಿರ್ಜಾ, ಆಕಿ ಪಾರ್ಟಿ ಮಾಡ ಪ್ರೇಮಿ. ಏನ ಪಾರ್ಟಿ ಮಾಡ ಪ್ರೇಮಿಯ? ಹೌದ್ ತಗೋ, ನೋಡಾಕ ಗಿಡ್ಡಿದ್ಲೆ, ತಲಿ ಒಂದು ದೊಡ್ಡ ಗುಂಡಕಲ್ಲು. ಹೌದು, ಆ ಮದ್ರಂಗಿ ಹಚ್ಚಿ ಹಚ್ಚಿ ತಲೆಯನ್ ಕೂದ್ಲ ಕೆಪ್ಪ ಹೋಗ ಕಿಚ್ಚಾಗಿದ್ವಿಲ್ಲ. ಹಾ ಹಾ ಹೌದು. ಅರಿಷ್ಟಗೇಡಿ ಮದುವೆ ಆದ್ರೂ ಒಂದ್ ದಿನಾನು ಕಮ್ಮಗ ಸೀರೆ ಉಡೋದ ಕಲ್ತಿಲ್ಲ. ಆ ಗಂಡನ್ ಶರ್ಟ್ ಕಟ್ ಮಾಡಿ ಏಟ ಮಂಡಕ ಶರ್ಟ್ ಮಾಡಿ ಹಾಕೊಂಡಿರ್ತತಿ ಮೂಳಿ. ಹೌದಕ್ಕವ. ಅಷ್ಟ ಅಲ್ಗಿರ್ಜ, ಅವು ಟೀ ಶರ್ಟ್ ಇರ್ತಾವಲ್ಲ ಗಂಡನ್, ಒಟ್ಟ ಕಾಲರ್ ಹರಿದಿರ್ತಾವು, ಒಟ್ಟ ತೋಳಾಗೆಲ್ಲರ ಹರಿದಿರ್ತಾವ ಅಂದ್ರ ಅದನ್ನ ಕಟ್ ಮಾಡಿ ಮಿನ್ನಿ ಮೀಡಿ ಮಾಡಿ ಹಾಕೊಂತತಿ ಕೊಜ್ಜ. ಆ ಮಿನ್ನಿ ಮೀಡಿನ? ಯವ್ವ ದೇವ್ರು ಅದನ್ನ ಏನ ಹೆಣ್ಣಂತ ಹುಡ್ಚಾನ ಏನ ಗೊತ್ತಿಲ್ಲ, ಪಾರ್ಟಿ ಮಾಡಕ ಹುಟ್ಟಾಳ ನೋಡ್ ತಂಗಿ ಆಕಿ. ಮತ್ತಕ್ಕವ ಸಣ್ಣ ಕೂಸೈತಂತ, ಆ ಹುಡುಗನ್ ಬಿಟ್ ಬಿಟ್ಟು ಹೆಂಗ್ ಹೋಗಾಳಕಿ ಪಾರ್ಟಿಗೆ? ಅಯ್ಯ ತಂಗಿ, ಓದು ಒಂದು ದೊಡ್ಡ ಕತಿ. ಕುಂದ್ರ ಗಿರ್ಜವ್ವ, ಹೋಗು ಅಂತಿ. ಏನ್ ಕೇಳ್ತೀಯ ಗಿರ್ಜವ್ವ, ಒಬ್ಬೊಬ್ಬರಿಗೆ ಎಲ್ಲ ಕೊಟ್ಟಿರ್ತಾನ ದೇವ್ರು, ಅನುಭವಿಸೋದು ಇರುವುದಿಲ್ಲ. ಕೊಜ್ಜ ಮೂಳಿ ಎಂತ ಚಂದದ ನೋಡಾಕ, ಆ ಸಾಲ್ದಕ್ಕಂತ ದೊಡ್ಡ ಪೊಲೀಸಗ ಮದ್ವಿ ಮಾಡಿ ಕೊಟ್ಟಾರ. ಗಂಡ ಪೊಲೀಸಪ್ಪ ನೋಡಿದ್ರ ಮನ್ಯಾಗ ಕಡಿಮೆ ಇರ್ತಾನ, ಡ್ಯೂಟಿ ಮ್ಯಾಗ ಹೆಚ್ಚಿಗೆ ಇರ್ತಾನ. ಹಿಂಗಾಗಿ ಈ ಕೊಜ್ಜಾಂದು ದಿನಾ ಒಂದು ಫಿರ್ಯಾದಿ. ಓದ್ಕೊ ತಲೆ ಕೆಟ್ಟು ಹಂಗಾರ ಬೇಡ ಬೇಡ ಡಿವೋರ್ಸ್ ಕೊಟ್ಟು ನಿಮ್ಮ ಅಪ್ಪನ ಮನೆಗೆ ಹೋಗೋ ಹಾಳಾಗಿ ಅಂತ ಒಂದ ಅವನು. ಹೌದಾ? ಹ್ಞೂ, ಮತ್ತೆ ಈಕೆ ಮನೆ ಹಿಡಿದು ಬಾಳೆ ಮಾಡ್ಲಾರ್ದ ಪಾರ್ಟಿ ಪಾರ್ಟಿ ಅಂತ ಹೊಂಟ್ರ ಯಾರು ಸುಮ್ಮನೆ ಇರ್ತಾರ? ಹ್ಮ್. ಹಿಂದಗಡ್ಸೆ ಕೊಜ್ಜಾಗ ತವ್ರ ಮನೆಯವ್ರು ಬಂದು ಒಟ್ಟು ಬೈದು ಮಾಡಿ ಬುದ್ಧಿ ಹೇಳಿದ್ರು. ಚಲೋ ಗಂಡದನ, ದೊಡ್ಡ ಪಗಾರ ಐತಿ, ಹೊಂದ್ಕೊಂಡು ಹೋಗಕ ಏನ್ ಧಾಡಿ, ನೀ ಏನಾರ ಅವ್ನ ಕೂಡ ಜಗಳ ಮಾಡಿ ನಮ್ಮ ಮನೆಗೆ ಬಂದಿ ನಮ್ಮ ಮನ್ಯಾಗ ಮಾತ್ರ ಒಳಗ್ ಕರ್ಕೊಳಂಗಿಲ್ಲ ಅಂದ್ರ. ಹೌದಾ? ಹ್ಞೂ, ಮತ್ತ ಹಿಂದಗಡ್ಸೆ ತಣ್ಣಗ ಮನಿ ಹಿಡಿದು ಕುಂತ್ಲು ಓಸ್ತಿನ, ಒಂದು ಮಗನೂ ಹಡದ್ಲು. ಈಗ ಆಳಿನ ಮ್ಯಾಗ ಆ ಕೂಸಿನ ಮನ್ಯಾಗ ಬಿಟ್ಬಿಟ್ಟು ಹೊಕ್ಕಳ ಪಾರ್ಟಿ ಮಾಡಕ. ಹಂಗಾರಕ್ಕವ ನಮಗ ಹೆಲ್ಪ್ ಬೇಕು ಅಂತ ಯಾಕೆ ಕೇಳಕ್ ಬಂದಾಳಕಿ? ನನಗನ್ಸಿ ಮಟ್ಟಿಗೆ ಆಳು ಏನಾರ ಸೂಟಿ ಮಾಡಿರ್ಬೇಕ, ಅದಕ್ಕ ಕೂಸಿನ್ ಬಿಟ್ಟು ಹೋಗಾಕ ಕೇಳಕ್ ಬಂದಾಳಕಿ. ಇನ್ನೊಮ್ಮೆ ಅಣ್ಣಗ ತಿಳಿಸ್ಯಾಳ, ಆಕಿ ಬಂದ್ಲಂದ್ರ ಹಚ್ಕೋಬೇಡ ಅನ್ನ. ಯಾಕಂದ್ರ ಕೂಸಿನ್ ಬಿಟ್ಟು ಹೋದ್ಲಂದ್ರ ಈಟ ಆಟ ಹೊತ್ತಿಗೆ ಬರೋದಿಲ್ಲಕಿ, ಬೆಳಗು ಮುಂಜಾನೆ ಬರ್ತಾಳ, ರಾತ್ರಿ ಎಲ್ಲ ಪಾರ್ಟಿ ಮಾಡಿ. ಹೌದಾ? ಹೂನಾ ಗಿರ್ಜಾ, ಇಲ್ದರ್ಗೆ ಒಂಥರ ಚಿಂತಿ, ಇದ್ದರ್ಗೆ ರೊಕ್ಕ ಹೆಂಗ ಹಾಳು ಮಾಡ್ಬೇಕು ಅನ್ನೋ ಚಿಂತಿ, ಯಾರಿಗೆ ಯಾವುದು ಸಮಾಧಾನ ಇಲ್ಲ. ಸರಿ ಅಕ್ಕವ, ನಾ ಇನ್ ಬರ್ಲಾ? ಹ್ಮ್. ವೀಕ್ಷಕರೇ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ, ದಯಮಾಡಿ ನಿರಾಶೆ ಮಾಡಬೇಡ್ರಿ, ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲ ಹೋಗೈತಿ ಫೋನ್, ಎಲ್ಲೂ ಸಿಗವಲ್ದಲ್ಲ. ಇಲ್ಲಿ ನ್ಯಾಗೊಂದಿ ಮ್ಯಾಗ ಇರ್ತೈತಿ, ಇಲ್ಲೂ ಇಲ್ಲ. ಅಲ್ಲ, ಈ ನಮ್ಮ ಅತ್ತಿಗೆ ಫೋನ್ ಮನ್ಯಾಗ ಇಟ್ಟು ಹೋಗಾಕ ಏನ್ ಧಾಡಿ? ಏನ ನಮ್ಮ ಮಾವ ಕಿಶದಾಗ ಇಟ್ಕೊಂಡು ಹೋದ್ನ ಏನ?
ಈ ವೈಷ್ಣವಿ ಇಷ್ಟು ಪರಿ ನಮ್ಮನ್ಯಾಗ ಏನ್ ಹುಡ್ಕಾಕತ್ತಾಳ ಕೇಳಿ ತಿಳ್ಕೊಂತೀನಿ. ಯಾಕ ಏನಾದ್ರೂ ಕಳ್ಕೊಂಡಿರ? ಏನಾರ ಕಳ್ಕೊಂಡಿರ?
ನಾನ ಏನು ಇಲ್ಲಪ್ಪ.
ಮತ್ತ ಅಲ್ಲೇ ಇಲ್ಲೇ ಆ ಕಡೆ ಈ ಕಡೆ ಏನ್ ಹುಡ್ಕಾಕತ್ತೀರಿ?
ನಾನು ಏನು ಹುಡ್ಕಾಕತ್ತಿಲ್ಲ. ಇಲ್ಲ ಇಲ್ಲ.
ನೋಡು, ನೀವೇನಾದ್ರೂ ಕಳ್ಕೊಂಡಿದ್ರೆ ಹೇಳ್ರಿ, ನಿಮ್ಗ ಹೆಲ್ಪ್ ಮಾಡ್ತೀನಿ.
ಆ, ಬೇಡ ಬೇಡ, ಏನೂ ಇಲ್ಲ ಏನೂ ಇಲ್ಲ. ಫೋನ್ ಹುಡುಕಾಡಕತ್ತಿದ್ಯಾ ಅಂತ ಒಂದೀಟು ಬಾಯ್ ಬಿಡಬಾರ್ದ. ಯಾಕಂದ್ರ ಸದ್ಯಕ್ಕ ನನ್ನ ಮೇಲೆ ಯಾರಿಗೆ ಅನುಮಾನ ಬರಬಾರ್ದ. ಹೆಂಗಾರ ಮಾಡಿ ಇಲ್ಲಿಂದ ತಪ್ಪಿಸ್ಕೋಬೇಕ.
ನಾ ಕಣ್ಣಾರ್ಲೆ ನೋಡೀನಿ, ಅಲ್ಲೇ ಇಲ್ಲೇ ಏನೋ ಹುಡುಕ್ತಾ ಇದ್ರ. ಆದ್ರ ನನ್ನ ಮುಂದೆ ಯಾಕೆ ಈ ವಿಷಯ ಮುಚ್ಚಿಡತಾರ? ಅಯ್ಯೋ, ಮರ್ತ ಬಿಟ್ಟಿದ್ದೆ, ನನಗೊಂದು ಅರ್ಜೆಂಟ್ ಕೆಲಸ ಐತಿ. ಮನಿ ಫೋನು ನನ್ನ ಕಿಸೆ ಒಳಗ ಐತಿ. ಸರಿ, ಇಲ್ಲೇ ಮ್ಯಾಲೆ ಮ್ಯಾಗೊಂದಿ ಮೇಲೆ ಇಟ್ಟು ಹೋಕ್ಕೇನಿ. ಯವ್ವ, ನಿನ್ಗೇನಾರ ಫೋನ್ ಬೇಕಾದ್ರ ಈ ನ್ಯಾಗೊಂದಿ ಮ್ಯಾಗ ಇಟ್ಟೇನಿ, ತಗೋ. ಅವ್ವ ಮನ್ಯಾಗಿಲ್ಲನ.
ಎಷ್ಟೋ ತನ ಫೋನ್ ಹುಡುಕಿದ್ರ ಅದು ಇವ್ರ ಕಿಸೆ ಒಳಗೈತಿ. ಅದಕ್ಕ ಅಂತಾನಿ ಇಡೀ ಮನಿ ಹುಡುಕಿದ್ರು ನನಗ ಫೋನ್ ಸಿಗ್ಬಲ್ದ. ಹೆಂಗು ಮನ್ಯಾಗ ಯಾರು ಇಲ್ಲ ಅಂತ ಕಾಣಿಸ್ತತಿ. ಸುಂದ್ರನ್ ಜೊತೆ ಮಾತಾಡಿ ಎಲ್ಲಾ ವಿಷಯ ತಿಳಿಸ್ತಾನಿ. ನಾಗೊಂತಿ ಮೇಲಂದ್ರ ಈ ಕಡೆ ಇಟ್ರೋ ಏನೋ.
ಮನಿ ಶಾಂತ ಐತ್ ನೋಡು. ಚನ್ನಿ ಎಲ್ಲೇ ಹೊರಗ ಹೋದಂಗ ಕಾಣಿಸ್ತತಿ. ವೈಷ್ಣವಿ, ಏನ್ ಬೇಕಾಗಿತ್ತ?
ಅಯ್ಯೋ, ಮಾವು ಬಂದ. ಆ, ಮಾವ, ನನಗೇನು ಬೇಕಾಗಿಲ್ಲ.
ಮತ್ತ ಮ್ಯಾಲ ಏನ್ ಹುಡ್ಕ್ಯಾಡಕತ್ತಿದ್ದಿ?
ಮ್ಯಾಲೆ ಮ್ಯಾಲೆ ನಾನು ಏನ್ ಹುಡ್ಕಾಕತ್ತಿದ್ದೆ? ಹಾ, ಅದು ತಲೆ ಬಾಚ್ಕೊಳಕ ಬಾಚಣಿಗೆ ಹುಡ್ಕಾಡಕತ್ತಿದ್ದೆ.
ಬಾಚಣಿಕೆ ಹುಡುಕ್ಯಾಡಕತ್ತಿದ್ಯಾ? ಹ್ಮ್, ಹೋಗ್ಲಿ ಬಿಡು, ಸಿಗ್ಲಿಕ್ ರಾಷ್ಟ್ರ ಹೋತು. ಆ, ವೈಷ್ಣವಿ, ನನ್ಗೊಂದು ಕಪ್ ಚಾ ಮಾಡ್ಕೊಡುವ. ಇಲ್ಲೇ ಅಂಗಡ್ಯಾಗ ಹೋಗಿ ಹೊಸ ಬಾಚಣಿಕಿ ಒಂದು ಕನ್ನಡಿ ತಂದು ಕೊಡ್ತೇನಂತ. ಮತ್ತ ನಮ್ಮ ಮಾವಂದು ಬಹಳ ಕಾಟ ಅಂತ ಮನಸ್ನ್ಯಾಗ ಬೈಬೇಡವಾ. ಥಂಡಿ ಹತ್ತಿ ಒಂದ್ ಕಪ್ ಚಾ ಕುಡಿಯಂಗಾಗೈತಿ ಅದಕ್ಕ.
ಆ, ಇಲ್ಲ, ಚಾ ಮಾಡ್ಕೊಂಡ್ ಬರ್ತೀನಿ.
ಹ್ಮ್.
ಛೇ, ಮುಂಜಾನೆ ಎದ್ದು ಕೂಡ್ಲೆ ಈ ನಮ್ಮತ್ತಿ ಚನ್ನಿ ಮಕ ನೋಡೇನಿ. ಇವತ್ ಯಾಕೋ ನನ್ನ ಕೈಗೆ ಫೋನ್ ಸಿಗಂಗ ಕಾಣವಲ್ದ. ಹೆಂಗಾರ ಮಾಡಿ ಇವತ್ತ ಸುಂದ್ರನ್ ಜೊತೆ ಮಾತಾಡಬೇಕ.
ಅಬ್ಬ, ಮನ್ಯಾಗ ನನ್ನ ಹೇಳ್ತಿಲ್ಲ ಅಂದ್ರ ಮನಿನ ಸ್ವರ್ಗ. ನನ್ನ ಈರಿನ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ.
ರೀ ಗೌಡ್ರ, ಈ ನಾಲ್ಕು ಮಂದಿ ಅಪ್ಸರೆ ಒಳಗ ನಿಮ್ ಹೆಂಡತಿ ಹಂಗ ಒಬ್ರು ಯಾರ ಇರಬಹುದ?
ನನ್ನ ಹೆಂಡ್ತಿ ಈ ನಾಲ್ಕು ಮಂದಿ ಒಳಗ ಒಬ್ಬೇಕೆ? ಹ, ಸಾಧ್ಯನ ಇಲ್ಲ. ನನ್ನ ಹೆಂಡತಿಗೆ ಯಾರನ್ನಾರ ಹೋಲಿಸ್ಬೇಕಂದ್ರ ಅವಳವಳ ಶೂರ್ಪನಕ್ಕಿ ಇದ್ದಂಗ ಅದಾಳ.
ಚಾ ಕುಡಿದು ನಮ್ಮ ಮಾವ ಹೊರಗೆ ಹೊಕ್ಕಾನ. ಹೋಗೋದ್ಗಿನ ಫೋನ್ ತಗೊಂಡು ಮೊದ್ಲು ಮಾತಾಡ್ಬೇಕ. ಮಾವ.
ಚಾ ತಗೊಂಡ್ ಬಂದ್ಯಾ? ತಾ.
ವೈಷ್ಣವಿ, ಚಾನ ಭಾರಿ ಚಲೋ ಮಾಡಿವ.
ಹ್ಮ್.
ಅಂದಂಗ ನಿನಗೇನಾರ ಬೇಕಾಗಿತ್ತ?
ಬೇಡ, ಏನು ಬೇಡ.
ಸರಿ, ನೀನ ರೂಮ್ನ್ಯಾಗ ಹೋಗು.
ಆಯ್ತು ಮಾವ. ಛೇ, ಇವ ಯಾವಾಗ ಚಾ ಕುಡ್ದು ಮನೆ ಬಿಟ್ಟು ಹೊರಗೆ ಹೊಕ್ಕನೋ ಏನೋ. ಹೆಂಗು ಮನ್ಯಾಗ ಯಾರು ಇದ್ದಿದ್ದಿಲ್ಲ, ನನಗ ಒಳ್ಳೆ ಅವಕಾಶ ಇತ್ತ. ಈ ನಮ್ಮ ಮಾವ ಒಬ್ಬವ ಮನೆ ಬಿಟ್ಟು ಹೊರಗೆ ಹೋದ್ನಂದ್ರ ಅಷ್ಟ ಸಾಕ.
ಛೇ, ನೆನಪ ಹರಿದ್ಯಾ. ಇವತ್ತ ಈರಿ ಕೆರಿ ಅಂತಲೇ ಬಾ ಅಂದಿದ್ಲು. ಹೆಂಗು ಚನ್ನಿ ಎಲ್ಲೇ ಹೋಗ್ಯಾಳ? ಒಟ್ಟು ಹೋಗಿ ಕೆರಿ ಅಂತಲೇ ಈರಿನ ಬೆಟ್ಟಾಗಿ ಬರ್ತಾನಿ.
ಅಂತೂ ಇಂತೂ ನಮ್ಮ ಮಾವ ಹೊರಗೆ ಹೋದ. ಹಾ, ಫೋನ್ ಸಿಕ್ತ. ಅಲ್ಲ, ಈ ನಮ್ಮ ಮನ್ಯಾನವನು ಮುಂಜಾನೆ ಹೋಗ್ಯಾನ, ಈ ಈರಿನ ಮುಂಜಾನೆ ಮನೆ ಬಿಟ್ಟು ಹೋಗ್ಯಾಳ. ಒಂದ್ ವೇಳೆ ಇಬ್ರು ಎಲ್ಲರ ಬೆಟ್ಟಾಗಕ್ ಹೋಗ್ಯಾರೋ ಏನೋ. ವೀರನ್ ಗೌಡ ಆಳ್ ತಗೊಂಡು ಹೊಲಕ್ ಹೋಗ್ಯಾನ. ಇವರಿಬ್ರು ಹೋದ್ರು ಹೊಲಕ್ ಹೋಗಿರೋದಿಲ್ಲ. ಹೊಲಕ್ ಹೋಗ್ಲಿಕ್ರ ಇನ್ ಎಲ್ಲಿ ಹೋಗಿ ಬೆಟ್ಟಕ್ಕಾರ? ಹ್ಮ್ ವೀಕ್ಷಕರ, ನಮ್ಮ ಗೌಡ್ರು ಈರಿನ ಬೆಟ್ಟಾಗಕ ಎಲ್ಲಿ ಹೋಗ್ಯಾರ ಅನ್ನೋದು ನಿಮಗೆ ಏನಾರ ಗೊತ್ತಿದ್ರ ನನಗೊಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಇಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದು ಏಳು ಜನ್ಮಕ್ಕಾಗಷ್ಟು ಜನ್ಮ ಜಾಲಾಡ್ತಾನಿ.